ಅಂದರೆ ಒಂದು 6 ತಿಂಗಳು ಏನು ಆರೋಗ್ಯ
ಕೈಕಾಲ್ಗೆ ಏನು ತೊಂದರೆ ಆಗಲ್ವಾ?
ಏನು ಬರಲ್ಲ. ಏನು
ಧರ್ಮಸ್ಥಳಕ್ಕ ಎಲ್ಲಿಂದ ಪಾದಯಾತ್ರೆ ಮಾಡ್ತಾರೆ?
ನಾವು ಯಲಹಂಕದಿಂದ
ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್? ಸುಮಾರು 10 ಕಿಲೋಮೀಟರ್ ಇಂದ ಬರ್ತಾ ಇದಾರೆ ಜನ.
ಧರ್ಮಸ್ಥಳ,
ಧರ್ಮಸ್ಥಳಕ್ಕ ಎಲ್ಲಿಂದ ಪಾದಯಾತ್ರೆ ಮಾಡ್ತಾರೆ?
ನಾವು ಯಲಹಂಕದಿಂದ ಆ ಕಡೆ 10 ಕಿಲೋಮೀಟರ್
ಓ,
ಸುಮಾರು ಒಂದು.
ಯಾವ ಶುರು ಮಾಡಿದ್ದು?
ನಾವು ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ 12 ಗಂಟೆ ಸ್ಟಾರ್ಟ್.
ಓಹೋ, ಎಷ್ಟು ದಿನ ಬೇಕು ಇವಾಗ ಹೋಗೋಕೆ?
ನಾವು 6 ದಿನ 7 ದಿನ ಹೋಗ್ತೀವಿ, ಬೇರೆಯವ್ರೆಲ್ಲ
ಓ,
ಆ ದಿನ 50-60 ಕಿಲೋಮೀಟರ್ ನಾವು.
ದಿನಕ್ಕೆ ಎಷ್ಟು ಜನ ಹೋಗ್ತಿರೋದು? ಅಲ್ಲ, ಅಷ್ಟು ದೂರದಿಂದ ಜನ ಬರ್ತಾನೆ ಇದಾರೆ.
ಗ್ರೂಪ್ ಇದೆಲ್ಲ ಗ್ರೂಪ್ ಇದೆ.
ಗ್ರೂಪ್ ವೈಸಾ? ಹಾ ಹಾ.
ನಮ್ಮದು ಕಾರ್ ಇದೆ, ಬರ್ತಾ ಇದೆ, ನಮ್ಗೆ ಏನು ಬೇಕಾದ್ರೆ
ಓಹೋ ಹೋ.
ತಿಂಡಿ ಊಟ ಎಲ್ಲ ವ್ಯವಸ್ಥೆ?
ಎಲ್ಲ ಏಕದಾರಿಗಳಿರ್ತಾರೆ, ಕೊಡ್ತಾ ಇರ್ತಾರೆ.
ಹ್ಞೂ,
ಇಲ್ಲ ಗ್ರೂಪ್ ಇರ್ತಾರೆ, ಗ್ರೂಪಲ್ಲಿ ಕೊಡ್ತಾ ಇರ್ತಾರೆ. ನಾವು ಬೇಡ ಅಂದ್ರೆ ಬಲವಂತ ಮಾಡಿ ಕೊಡ್ತಾ ಇರ್ತಾರೆ. ನಾವು ಹೋಟೆಲ್ ಇರ್ತಾರೆ, ಹೋಟೆಲ್ ಇರ್ತಾರೆ.
ನಡೆಯೋ ಶಕ್ತಿ ದೇವ್ರು ಕೊಟ್ಟಿದ್ದಾರೆ ನೋಡಿ, ಅದೇ ಗ್ರೇಟ್.
ಈ ಏರಿಯಾದಲ್ಲಿ ಮಾತ್ರ ಯೋಚನೆ ಇಲ್ಲ.
ಹೌದಾ?
ಹ್ಮ್.
ಪ್ರತಿ ಊರುವರೆಗೂ ಕಾಫಿ, ಟೀ, ನೀರು, ಜ್ಯೂಸು, ಮನೆಗೆ ನೀರು ಕಾಯಿಸ್ಕೊಡ್ತಾರೆ, ಸ್ನಾನಗಳಿಗೆ ಮನೇಲಿ ಜಾಗ ಕೊಡ್ತಾರೆ.
ಓ
ಹೈವನಲ್ಲಿ ನಿಮ್ಗೆ ಕಷ್ಟ ಸ್ವಲ್ಪ.
ಎಲ್ಲ ಕಡೆ ಕೊಡ್ತಾರೆ, ಎಲ್ಲ ಕಡೆ ಕೊಡ್ತಾ ಇರ್ತಾರೆ.
ನಿಮ್ಮ ಹೆಸರು?
ಓ, ಇದು ಬರ್ತಾ ಇದೆ, shivaratri ಬರ್ತಾ ಇದೆ ಅಂತನಾ ಇದು?
shivaratri
ಓಹೋ,
ಇನ್ನು ಹೋಗ್ತಾ ಹೋಗ್ತಾ 1 ಲಕ್ಷ ಜನ ಇರ್ತಾರೆ. ಈಗ
ಬಾ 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 ಬಾ.
ನೀವು ಒಂದು ಟ್ರಸ್ಟ್ ಏನಾರ ಮಾಡ್ಕೊಂಡಿದ್ದೀರಾ?
ನಮ್ಮದೇ ಟ್ರೆಂಡ್ ಇಲ್ಲ,
ಇಂಡಿವಿಜುವಲ್ ಪ್ರತಿ ವರ್ಷ ಹೋಗ್ತೀರಾ ಸರ್?
ಪ್ರತಿ ವರ್ಷ ಹೋಗ್ತೀವಿ, 8ನೇ ವರ್ಷ.
ಅಬ್ಬಾ.
ಆಮೇಲೆ ಹೋದ್ರೆ ಒಂದು 6 ತಿಂಗಳು ಏನು ಆರೋಗ್ಯ
ಕೈಕಾಲ್ಗೆ ಏನು ತೊಂದರೆ ಆಗಲ್ವಾ?
ಏನು ಬರಲ್ಲ. ಏನು ನಡೆಯೋ ಸ್ಟೈಲ್ ಮೇಲೆ ಹೋಗುತ್ತೆ ಅಷ್ಟೇ.
ಹಾ ಹಾ.
ಇವರೆಲ್ಲ ಏನು ಮಾಡ್ತಾರೆ, ಜೋರಾಗಿ ಕೂಡ ಇದು ಮಾಡೋದು, ಕುತ್ಕೊಂಡು ಮಾಡ್ತಾರೆ, ಅದು ಅವ್ರಿಗೆ ತೊಂದರೆ ಆಗ್ತದೆ. ನಾವು ಒಂದು ಲಿಮಿಟ್ ನಮ್ಮದು, ಆರಾಮಾಗಿ ಹೋಗ್ತಾ ಇರ್ತೀವಿ.
ಹ್ಮ್.
ಸ್ವಲ್ಪ ಕೈ ಕಾಲು ನೋವು ಬಂತ, ಕಾಲು ಬಿಸಿ ಆಯಿತಾ, ಒಂದು 10 ನಿಮಿಷ ಕೂತ್ಕೊಳ್ತೀವಿ.
ಹರಕೆ ಮಾಡ್ಕೊಂಡಿರ್ತೀರಾ ಪ್ರತಿ ವರ್ಷ?
ಏನಿಲ್ಲ, ಇಲ್ಲ ಫಸ್ಟ್ ಮಾಡ್ಕೊಂಡಿದ್ದೆ, ಮುಗೀತು.
ಹರಕೆ ಏನು ಮಾಡ್ಕೊಳ್ಳಲ್ಲ? ಹಾ,
ಅದನ್ನು ನಮ್ಗೆ ಹೋಗಿ ಬಂದರೆ ಒಂದು 5-6 ತಿಂಗಳು ನಮಗೆ ಆರೋಗ್ಯ ತುಂಬ ಚೆನ್ನಾಗಿದೆ.
ಅಬ್ಬಾ ಅಬ್ಬಾ. 350 ಕಿಲೋಮೀಟ್ರ್ ಒಂದ್ ಸೈಡ್ ಮಾತ್ರ, ವಾಪಸ್ ಬರ್ತಾನು ನಡೀತೀರಾ?
ವಾಪಸ್ ಕಾರಲ್ಲಿ
ಗಾಡೀಲಿ ಬರ್ತೀರಾ? ಹ್ಞೂ, ಒಂದ್ ಸೈಡ್ ಮಾತ್ರ. ಪಾ,
ಒಳ್ಳೇದಾಗ್ಲಿ ನಿಮ್ಗೆಲ್ಲ, ದೇವ್ರ ಶಕ್ತಿ ಕೊಟ್ಟಿದ್ದಾರೆ.
ನಾವ್ ಅದೇ ಅವಾಗಿಂದ ನೋಡ್ತಾನೆ ಇದ್ವಿ, ಏನ್ ಇಷ್ಟೊಂದ್ ಜನ ಹೋಗ್ತಾ ಇದಾರೆ ಅನ್ಕೊಂಡ್ವಿ.
ಈಗ ಅಲ್ಲಿಂದ ಸ್ಟಾರ್ಟಿಂಗ್ ಆಗಿದೆ.
ಹ್ಮ್ ಹ್ಮ್.
ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಇನ್ನು 2 ದಿನ ಬಿಟ್ಟು ಹಾಸನದಿಂದ ಆ ಕಡೆ ರೋಡ್ ಬರ್ತೀವಿ,
ಹ್ಮ್ ಹಾ. ಓ,
ದಾರಿನೇ ಇರಲ್ಲ.
ದೂರಿಂದ ಬರೋರು ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾರೆ, ತುಂಬಾ ಕಿಲೋಮೀಟರ್ ಇಂದ ಬರೋರು ಸ್ಟಾರ್ಟ್ ಆಗಿರತ್ತೆ.
ಹಾಂ, ಕೋಲಾರ, ಚಿಂತಾಮಣಿ, ಶ್ರೀನಿವಾಸಪುರ ಆ ಕಡೆ ಎಲ್ಲ ಬಂದ್ಬಿಟ್ಟಿದ್ದಾರೆ
ಅಬ್ಬಾ ಬಾ ಬಾ.
ಎಲ್ಲ, ಚಿಕ್ಕಬಳ್ಳಾಪುರದೆಲ್ಲ ಬಂದ್ಬಿಟ್ಟಿದ್ದಾರೆ. ಈಗೆಲ್ಲ ಇಲ್ಲಿಂದ ಹಿಂದಕ್ಕೆ ಹೊಂಟೋದ್ರಲ್ಲ ನಮ್ಮ ಬ್ಯಾಚಿಗೆ ಬರ್ತಾರೆ, ನಮ್ಮ ಏರಿಯಾದವ್ರು.
ಹ್ಮ್ ಹ್ಮ್.
ಬಜಾಜ್ ನಡಿಯಕ್ಕಾಗಲ್ಲ ಅಂದ್ರೆ ಕಾರಲ್ಲಿ ಕರ್ಕೊಂಡು ಹೋಗ್ತಾರಾ ಬೇರೆ
ಹಾ.
ಹಾಂ, ಅವ್ರ ಗಾಡಿ, ಅವ್ರದ್ದೇ ಗಾಡಿ ಇರುತ್ತೆ ಎಲ್ಲ, ಈಗ
ಯಾರನ್ನಾರ ಆಗದೆ ಇರೋರ್ಗೆ? ಮಕ್ಳು ಕಡಿಮೆ ಇದ್ದಾರೆ ಸ್ವಲ್ಪ, ಎಲ್ಲ ದೊಡ್ಡವರೇ ಬರ್ತಾ ಇದಾರೆ.
ಎಲ್ಲ ದೊಡ್ಡವ್ರೆ. ಆಮೇಲೆ ಟೆಂಪೋಗಳು ಇರುತ್ತೆ, ಆ ಊಟದ ವ್ಯವಸ್ಥೆ ಇರುತ್ತೆ, ಭಟ್ರು ಇರ್ತಾರೆ, ಒಂದೊಂದು ಗ್ರೂಪ್ ಒಂದು 20-20 ಜನ ಭಟ್ರು ಇರ್ತಾರೆ.
ಹ್ಮ್ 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 ಹ್ಮ್.
ಹ್ಮ್ ಹ್ಮ್.
ತೀರಾ ಒಳ್ಳೆ ಊಟ, ಒಳ್ಳೆ ಇದು, ಕ್ಲೀನಾಗಿ ಎಲ್ಲ ಸೌಕರ್ಯ, ಎಲ್ಲ ಪ್ರತಿಯೊಂದು ಸೌಕರ್ಯ ಇರುತ್ತೆ.
ಹ್ಮ್
ಅವಾಗಿಂದ ಕೇಳೋಣ ಕೇಳೋಣ ಯಾರನ್ನಾರ ಅಂತ ಇದ್ವಿ,
ಹ್ಮ್.
ಹ್ಞೂ ಹ್ಞೂ
ಯಾವ ಕಡೆ ಯಾತ್ರೆ ಮಾಡ್ತಾ ಇದ್ದಾರೆ ಅಂತ.
ಪ್ರತಿ ವರ್ಷ shivaratri ಬರುತ್ತೆ.
ಲಕ್ಷಾಂತರ ಜನ ಪಾದಯಾತ್ರೆ ಮಾಡ್ತಾರೆ ಹಾಗಾದ್ರೆ.
ಹಾಂ, ಇನ್ನು ಇವಾಗ ನೋಡೋದಕ್ಕಿಂತ ಅದೇ ಇನ್ನು 2 ದಿನ ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಹತ್ರ ಹೋಗ್ತಾ ಹೋಗ್ತಾ ಇನ್ನ ನಿಮ್ಗೆ ಸ್ಟ್ರೆಂತ್ ಜಾಸ್ತಿ ಆಗ್ತಾರೆ.
ಹಾಂ, ಹಾಸನ ಬಿಟ್ಟರೆ ಈ ಚನ್ನರಾಯಪಟ್ಟಣದಿಂದ ಆ ಕಡೆ ಫುಲ್ಲು ಜನ.
ಶಿರ್ಡಿ ಘಾಟ್ ಮೇಲೆ ಏನೋ ಹೋಗೋದು?
ಶಿರಾಡಿ ಇಲ್ಲ, ಚಾರ್ಮಾಡಿ.
ಚಾರ್ಮಡಿ ಮಲ್ಲ? ಓ
ಚಾರ್ಮಾಡಿ ಮೇಲೆ ಹೋದ್ರೆ ಅಲ್ಲಿ 20 ಕಿಲೋಮೀಟರ್ ಜಾಸ್ತಿ.
ಹ್ಮ್ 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 ಓಕೆ.
ಸೌಕರ್ಯ ಚೆನ್ನಾಗಿದೆ ಇಲ್ಲಿ, ಆ ಸೌಕರ್ಯ ಚೆನ್ನಾಗಿದೆ.
ಹಾಂ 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 ಹಾಂ.
ಅದಕ್ಕಾಗಿ ಹಂಗೆ 20 ಕಿಲೋಮೀಟರ್ ಮುಂದೆ ಬರ್ತಾರೆ. ಆ ಕಡೆದ ಮೈಸೂರು ಭಾಗ ಆ ಕಡೆದ ಬರೋ ಆ ಕಡೆ ಹಂಗೆ ಬರ್ತಾರೆ.
ಹ್ಮ್
ಮಡಿಕೇರಿ ಕಡೆ ಅವರು ನಮ್ಮ ಕಡೆ ಈ ಕಡೆ.
ಹ್ಮ್.
ಇನ್ನು ಆ ಕಡೆದ ಬರಲ್ಲ ದಾವಣಗೆರೆ ಕಡೆ ಉಜಿರೆ ಹಂಗೆ ಬಂದು ಹಂಗೆ ಬರ್ತಾರೆ.
ಹಾಂ.
ನೀವು
ಅದೇ ಸರ್, ನಾವು ನಮ್ಮ ಫಾರ್ಮ್ ಹೌಸಿಗೆ ಹೋಗ್ತಾ ಇದ್ವಿ. ಹ್ಮ್. ಒಳ್ಳೇದಾಗ್ಲಿ ಸರ್.
ನಮ್ಮದು ವ್ಯವಸಾಯ ಇದೆ, ಸ್ಟುಡಿಯೋ ಇದೆ, ಫ್ಯಾನ್ಸಿ ಸ್ಟೋರ್ ಇದೆ.
ಸರಿ, ರೈತರು
ಹೆಂಡತಿ ಬಂದಂಗಡಿ ಒಬ್ರು ಕೆಲಸದವರು, ಮಗನ ಬಂದು ಎಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ವಿ ವ್ಯವಹಾರ.
ನೋಡ್ಕೊಳ್ಳೋರು ಇವಾಗ ಅಲ್ಲೆಲ್ಲ.
ಹೆಂಡತಿ ಒಂದು, ಹೆಂಡತಿ ಮಗ, ಇದು ಕೆಲಸದವರು, ಮಗ ಒಬ್ಬ ಕೆಲಸದವರು, ನಾನು ವ್ಯವಸಾಯ,
ಹ್ಮ್.
ಸರಿ,
ನಾನೊಂದು 5-6 ಜನ ಕೆಲಸ ಮಾಡ್ತಾ ಇದ್ದೀನಿ.
ಆದ್ರೂ ಹೋಗ್ಬೇಕು ಅನ್ನೋ ಸ್ಟ್ರೆಂತ್ ಮನಸ್ಸು ಎಲ್ಲ ಇದೆಯಲ್ಲ.
ಅಲ್ಲ, ಕ್ರ್ಯಾಂಪ್ ಆಗಲ್ವಾ ಕಾಲು? ಅಪ್ಪ. ಹ್ಮ್ ಹ್ಮ್
ಆರಾಮಾಗಿರುತ್ತೆ.
ರೈತರ ಮೈ ಯಾವತ್ತೂ ಗಟ್ಟಿನೇ ಹೇಳ್ಬೇಕಂದ್ರೆ.
ಹ್ಮ್.
ಒಳ್ಳೇದಾಗ್ಲಿ, ಹೋಗ್ ಬನ್ನಿ.
ಒಳ್ಳೇದಾಗ್ಲಿ ಸರ್, Thank you. ನೆಮ್ಮದಿ ಆಯ್ತಾ ನಿಮ್ಗೆ ಇವಾಗ? ನೋಡಿ, ಅವಾಗಿಂದ ಒಂದು 10 ಕಿಲೋಮೀಟ್ರು ಹಿಂದೆಯಿಂದ ನಡ್ಕೊಂಡು ಬರ್ತಾನೆ ಇದ್ದಾರೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರಂತೆ, shivaratri ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ದಿನಕ್ಕೆ ಆಲ್ಮೋಸ್ಟ್ ಎಷ್ಟು ಕಿಲೋಮೀಟರ್ ನಡೀತಾರಂತವ್ರು?
10 ಕಿಲೋಮೀಟರ್ ಅಂದ್ರು.
80? 80 ಕಿಲೋಮೀಟ್ರು.
10ರಿಂದ ಅವ್ರವ್ರ ಕೆಪಾಸಿಟಿ
10 ದಿನ ಹೋಗ್ತಾರಂತೆ. ಊಟ ತಿಂಡಿ ವ್ಯವಸ್ಥೆ ಇಲ್ಲ. ಸೊ ತುಂಬ ಬರ್ತಾನೆ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಓಡಾಡ್ತಾನೆ ಇದ್ದಾರೆ.
100 ಕಿಲೋಮೀಟರ್ ತನಕ
ಅದಕ್ಕೆ ನಿಲ್ಸ್ಬಿಟ್ಟು ಕೇಳಿದ್ವಿ. ನೋಡಿ, shivaratri ಹಬ್ಬ ಬಂತು ಅಂದ್ರೆ ಪಾದಯಾತ್ರೆ ಶುರು.
100 ಕಿಲೋಮೀಟರ್ ನಡೀತಾರೆ ಅಂದ್ರೆ 80ರಿಂದ 100 ನಿಜವಾಗ್ಲೂ ಗ್ರೇಟು ರೈತರಂತೆ ಅವರು. ಅವರೆಷ್ಟು ಕಷ್ಟಪಡ್ತಾರೆ, ಅಷ್ಟು ಗಟ್ಟಿ ಮುಟ್ಟಾಗಿದ್ದಾರೆ ನೋಡಿ.
ಹ್ಮ್
ಇವ್ರಿಗೆಲ್ಲ ನಾವು ನಿಜವಾಗ್ಲೂ ಕೈ ಮುಗಿಬೇಕು ಇಲ್ಲಿಂದಾನೆ. ಶಕ್ತಿ ಕೊಡ್ಲಿ ದೇವರು, ಒಳ್ಳೇದಾಗಿ ಹೋಗಿ ಬರ್ಲಿ ಅಷ್ಟೇ ಕೇಳ್ಕೊಳ್ಳೋದು.
ಹ್ಮ್.